ಸ್ಥಳದ ಅವಕಾಶ ಅವಕಾಶ ಇಲ್ಲದಿರೋದ್ರಿಂದ ನಾವಿಷ್ಟು ಜನ ಹೋಗಿದ್ದೆವು. ಮೊದಲು ಬಿಜಾಪುರ, ಆಮೇಲೆ ಯಾದಗಿರಿ. ಜಾಗ ಇಲ್ಲದಿರೋದ್ರಿಂದ, ಸ್ಥಳ ಅವಕಾಶ ಅವಕಾಶ ಇಲ್ಲದಿರೋದ್ರಿಂದ ನಾವಿಷ್ಟು ಜನ ಹೋಗಿದ್ದೆವು. ಮೊದಲು ಬಿಜಾಪುರ, ಆಮೇಲೆ ಯಾದಗಿರಿ, ಆಮೇಲೆ ಕಲಬುರಗಿ ಭಾಗ, ಈ ಭಾಗನ ವೀಕ್ಷಣೆ ಮಾಡಿದ. ಬಿ ಒಂದು ಮಳೆ ಜಾಸ್ತಿ ಆಗಿರೋದು ಈ ಸಾರಿ. ಎರಡನೇದು, ಮಹಾರಾಷ್ಟ್ರದಿಂದ ಭೀಮಾ ನದಿಗೆ ನೀರು ಜಾಸ್ತಿ ಬಂದಿರತಕ್ಕಂಥದ್ದು, ಇನ್ಫ್ಲೋ ಜಾಸ್ತಿ ಆಗಿದೆ. ಸೊ ಹಾಗಾಗಿ ಭೀಮಾ ನದಿನಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಇಷ್ಟೊಂದು ನೀರು ದೊಡ್ಡ ಪ್ರಮಾಣದಲ್ಲಿ ಬಂದಿರಲಿಲ್ಲ. ಅದು ಒಂದು. ಎರಡನೇದು, ಮಳೆನೂ ಕೂಡ ಜಾಸ್ತಿ ಬಿದ್ದಿದೆ. ವಿಶೇಷವಾಗಿ ಆಗಸ್ಟ್ನಲ್ಲಿ, ಸೆಪ್ಟೆಂಬರ್ನಲ್ಲಿ ಜಾಸ್ತಿ ಮಳೆಯಾಗಿದೆ. ಬೀದರ್ನಲ್ಲಿ ಆಗಸ್ಟ್ ಸೆಪ್ಟೆಂಬರ್ನಲ್ಲಿ ಬಹಳ ಜಾಸ್ತಿ ಮಳೆಯಾಗಿದೆ. ಕಲಬುರಗಿನಲ್ಲಿ ಸೆಪ್ಟೆಂಬರ್ನಲ್ಲಿ ಜಾಸ್ತಿ ಮಳೆಯಾಗಿದೆ. ಯಾದಗಿರಿನಲ್ಲೂ ಕೂಡ ಸೆಪ್ಟೆಂಬರ್ನಲ್ಲಿ ಜಾಸ್ತಿ ಮಳೆಯಾಗಿದೆ. ವಿಜಯಪುರ, ಬಾಗಲಕೋಟೆನಲ್ಲೂ ಕೂಡ ಜಾಸ್ತಿ ಆಗಿದೆ. ಜೂನ್ ಜುಲೈನಲ್ಲಿ ಕಡಿಮೆ ಆಗಿತ್ತು, ಆದರೆ ಆಗಸ್ಟ್ ಸೆಪ್ಟೆಂಬರ್ನಲ್ಲಿ ಜಾಸ್ತಿ ಆಗೋಯ್ತು. ಸೊ ಹಂಗಾಗಿ ನಮಗೆ ಈ ಸಾರಿ ರೈತರಿಗೆ ಬೆಳೆ ಹಾನಿಯಿಂದ ಬಹಳ ತೊಂದರೆ ಆಗಿದೆ. ನಾನು ವೈಮಾನಿಕ ಸಮೀಕ್ಷೆ ಮಾಡಿದಾಗ ಅನೇಕ ಜಮೀನುಗಳಲ್ಲಿ ಜಮೀನುಗಳು ಕೆರೆಗಳಂತಾಗಿದ್ದಾವೆ. ರೈತರು ಎರಡು ಸಾರಿ ಬೆಳೆ ಹಾಕಿದೀವಿ ಅಂತ ಹೇಳ್ತಾ ಇದ್ದಾರೆ, ಎರಡು ಸಾರಿ ಬಿತ್ತನೆ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ.
ಸೊ ಇಲ್ಲಿವರೆಗೆ ಸುಮಾರು ಹತ್ತು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ. ಆ ರಾಜ್ಯದಲ್ಲಿ ಹತ್ತು ಲಕ್ಷ ಹೆಕ್ಟೇರ್, ಸುಮಾರು ಇನ್ನೂ ಜಾಸ್ತಿ ಆಗ್ಬೋದು. ಯಾಕಂದ್ರೆ ಆ ಎಂಟೈರ್ ಸ್ಟೇಟ್ ಎಂಟೈರ್ ಸ್ಟೇಟ್ನಲ್ಲಿ ಹತ್ತು ಲಕ್ಷ ಹೆಕ್ಟೇರ್ಗಿನ್ನ ಜಾಸ್ತಿ ಬೆಳೆ ಹಾನಿಯಾಗಿದೆ. ಇದು ಇನ್ನೂ ಕೂಡ ಜಾಯಿಂಟ್ ಸರ್ವೆ ಮುಗಿದಿಲ್ಲ. ಪ್ರಾಥಮಿಕ ವರದಿ ಪ್ರಕಾರ ಸುಮಾರು ಹತ್ತು ಲಕ್ಷಕ್ಕೂ ಹೆಚ್ಚು ಬೆಳೆ ನಷ್ಟ ಆಗಿದೆ. ಸುಮಾರು ಹತ್ತು ಲಕ್ಷ ಹೆಕ್ಟೇರ್ನಲ್ಲಿ ಐದು ಲಕ್ಷ ಹೆಕ್ಟೇರ್ನಷ್ಟು ಸರ್ವೆ ಆಗಿದೆ, ಈಗ ಜಂಟಿ ಸರ್ವೆ ಆಗಿದೆ. ಇನ್ನು more than fifty percent survey ಆಗಬೇಕು. ಯಾಕೆ ಸರ್ವೆ ಮಾಡಕ್ ಆಗ್ತಾ ಇಲ್ಲ ಅಂತಂದ್ರೆ ನೀರು ನಿಂತುಬಿಟ್ಟಿದೆ ಜಮೀನುಗಳಲ್ಲಿ, ಅದರಿಂದ ಸರ್ವೆ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಮಳೆ ಕಡಿಮೆ ಆಗ್ತಿದ್ದಾಗ್ಲೇನೆ ಸರ್ವೆ ಕೆಲಸ ಮುಗಿಸಿ ರೈತರಿಗೆ ಕೂಡಲೇ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನು ಪ್ರಾರಂಭ ಮಾಡ್ತೀವಿ. ಈಗ N D R F norms ಪ್ರಕಾರ ಪರಿಹಾರ ಕೊಡ್ತಕ್ಕಂಥದ್ದು ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಸುಮಾರು ಎಂಟು ಜಿಲ್ಲೆಗಳಲ್ಲಿ ವಿಜಯಪುರ, ಬಾಗಲಕೋಟೆ, ಕಲಬುರಗಿ, ಯಾದಗಿರಿ, ಬೆಳಗಾವಿ, ರಾಯಚೂರು, ಗದಗ್ ಮತ್ತು ಬೀದರ್, ಎಂಟು ಜಿಲ್ಲೆಗಳಲ್ಲಿ ಸುಮಾರು ಒಂಬತ್ತು ಲಕ್ಷಕ್ಕೂ ಹೆಚ್ಚು ಜಮೀನುಗಳಲ್ಲಿ, ಒಂಬತ್ತು ಲಕ್ಷ ಹೆಕ್ಟೇರ್ಗೂ ಹೆಚ್ಚು ಜಮೀನು ಜಮೀನುಗಳಲ್ಲಿ ಒಂಬತ್ತು ಲಕ್ಷಕ್ಕೂ ಹೆಚ್ಚು ಜಮೀನುಗಳಲ್ಲಿ ಬೆಳೆ ಹಾನಿಯಾಗಿದೆ. ಅಂದ್ರೆ ಸುಮಾರು ತೊಂಬತ್ತೈದು ಪರ್ಸೆಂಟ್ ಈ ಜಿಲ್ಲೆಗಳಲ್ಲೇ ಆಗಿದೆ.
ಅಂದರೆ ಉತ್ತರ ಉತ್ತರ ಕರ್ನಾಟಕದ ಉತ್ತರ ಕರ್ನಾಟಕದ ಜಿಲ್ಲೆಗಳಿದ್ದಾವಲ್ಲ, ಎಂಟು ಜಿಲ್ಲೆಗಳು ಓದ್ ನಾನು ಹೇಳಿದೆ ಈಗಾಗಲೇ, ನೀವು ಇನ್ನೊಂದ್ಸಾರಿ ಓದ್ತೀನಿ ಬರ್ಕೊಳ್ಳಿ ಬೇಕಾದ್ರೆ. ವಿಜಯಪುರ, ಬಾಗಲಕೋಟೆ, ಕಲಬುರಗಿ, ಯಾದಗಿರಿ, ಬೀದರ್, ರಾಯಚೂರು, ಗದಗ್ ಈ ಜಿಲ್ಲೆಗಳಲ್ಲಿ ಜಾಸ್ತಿ ಆಗಿದೆ. ಬೇರೆ ಜಿಲ್ಲೆಗಳಲ್ಲೂ ಕೂಡ ಆಗಿದೆ. ಹುಬ್ಬಳ್ಳಿ, ಧಾರವಾಡ. ಒಟ್ಟಾರೆ ಆಗಿರ್ತಕ್ಕಂಥ ಮಳೆ ಜೂನಿಂದ ಇಲ್ಲಿವರೆಗೆ ನಾಲ್ಕು ಪರ್ಸೆಂಟ್ ಮಾತ್ರ ಹೆಚ್ಚಾಗಿರೋದು. ಕಳೆದ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಈ ವರ್ಷ ನಾಲ್ಕು ಪರ್ಸೆಂಟ್ ಜಾಸ್ತಿ ಆಗಿದೆ. ಕಳೆದ ವರ್ಷ ಇಪ್ಪತ್ತೆರಡು ಪರ್ಸೆಂಟ್ ಜಾಸ್ತಿ ಆಗಿದೆ. ಕಳೆದ ವರ್ಷ ಇಪ್ಪತ್ತೆರಡು ಪರ್ಸೆಂಟ್ ಜಾಸ್ತಿ ಆಗಿತ್ತು. ಆದರೆ ಈಗಲೂ ಕೂಡ ಕೆಲವು ಜಿಲ್ಲೆಗಳಲ್ಲಿ ನಾರ್ಮಲ್ ವಾಡಿಕೆ ಮಳೆಗಿಂತ ಕಡಿಮೆ ಆಗಿದೆ. ವಾಡಿಕೆ ಮಳೆಗಿಂತ ಕಡಿಮೆ ಆಗಿದೆ. ಈಗ ಚಾಮರಾಜನಗರದಲ್ಲಿ, ಮಂಡ್ಯದಲ್ಲಿ, ಮೈಸೂರಿನಲ್ಲಿ, ಹಾವೇರಿನಲ್ಲಿ, ಬೆಂಗಳೂರು ಸಿಟಿನಲ್ಲಿ, ಕೋಲಾರ, ಚಿಕ್ಕಬಳ್ಳಾಪುರ, ರಾಮನಗರ ಇಲ್ಲೆಲ್ಲ ಇನ್ನೂ ವಾಡಿಕೆ ಮಳೆಗಿಂತ ಕಡಿಮೆ ಬಿದ್ದಿದೆ. ಅಂದರೆ ಜೂನ್ ತಿಂಗಳಿಂದ ನಿನ್ನೆವರೆಗೂ ಇಪ್ಪತ್ತೊಂಬತ್ತು ಸೆಪ್ಟೆಂಬರ್ ಈ ಜಿಲ್ಲೆಗಳಲ್ಲಿ ಜಾಸ್ತಿ ಆಗಿದೆ. ಈಗ ವಿಜಯಪುರದಲ್ಲಿ ಐವತ್ತೆಂಟು ಪರ್ಸೆಂಟ್ ಜಾಸ್ತಿ ಬಿದ್ದಿದೆ ಮಳೆ, ಬಾಗಲಕೋಟೆಯಲ್ಲಿ ಮೂವತ್ತೇಳು ಪರ್ಸೆಂಟ್ ಜಾಸ್ತಿ ಬಿದ್ದಿದೆ, ಕಲಬುರಗಿನಲ್ಲಿ ಮೂವತ್ನಾಲ್ಕು ಪರ್ಸೆಂಟ್ ಜಾಸ್ತಿ ಬಿದ್ದಿದೆ, ಯಾದಗಿರಿನಲ್ಲಿ ಇಪ್ಪತ್ತೊಂಬತ್ತು ಪರ್ಸೆಂಟ್ ಜಾಸ್ತಿ ಬಿದ್ದಿದೆ, ಬೆಳಗಾವಿನಲ್ಲಿ ಇಪ್ಪತ್ತಾರು ಪರ್ಸೆಂಟ್ ಜಾಸ್ತಿ ಬಿದ್ದಿದೆ, ರಾಯಚೂರಿನಲ್ಲಿ ಇಪ್ಪತ್ತೊಂದು ಪರ್ಸೆಂಟು, ಗದಗ್ನಲ್ಲಿ ಹದಿನೇಳು ಪರ್ಸೆಂಟು, ಬೀದರ್ನಲ್ಲಿ ಹದಿನಾರು ಪರ್ಸೆಂಟು. ಹೀಗೆ ಕೆಲವು ಜಿಲ್ಲೆಗಳಲ್ಲಿ ಜಾಸ್ತಿ ಆಗಿದೆ ವಾಡಿಕೆ ಮಳೆಗಿಂತ, ಕೆಲವು ಜಿಲ್ಲೆಗಳಲ್ಲಿ ಕಡಿಮೆ ಆಗಿದೆ.
ಬೆಳೆ ಹಾನಿ ಆಗಿರ್ತಕ್ಕಂಥ ಪ್ರದೇಶ ಸುಮಾರು ಪ್ರಾಥಮಿಕ ಅಂದಾಜಿನ ಪ್ರಕಾರ, ಪ್ರಾಥಮಿಕ ಅಂದಾಜು, not a final survey report, ಪ್ರಾಥಮಿಕ ಅಂದಾಜು. ಈಗ ಯಾಕಂದ್ರೆ ಐದೈದು ಲಕ್ಷ ಐದು ಲಕ್ಷ ಹೆಕ್ಟೇರ್ ಅಷ್ಟೇ ಆಗಿರೋದು. ತೊಂಬತ್ತಾರು ಸಾವಿರದ ಒಂಬತ್ತು ಲಕ್ಷದ ಅರವತ್ತು ಸಾವಿರದ ಐನೂರ ಎಪ್ಪತ್ತೆಂಟು ಒಂಬತ್ತು ಲಕ್ಷದ ಅರವತ್ತು ಸಾವಿರದ ಐನೂರ ಎಪ್ಪತ್ತೆಂಟು ಹೆಕ್ಟೇರ್ಗಳಷ್ಟು ಬೆಳೆ ಹಾನಿಯಾಗಿದೆ. ಇದರಲ್ಲಿ ಎಂಟು ಲಕ್ಷದ ಎಂಬತ್ತೆಂಟು ಸಾವಿರದ ಒಂಬೈನೂರ ಐವತ್ಮೂರು ಎಂಟು ಲಕ್ಷದ ಎಂಬತ್ತೆಂಟು ಸಾವಿರದ ಒಂಬೈನೂರ ಐವತ್ಮೂರು ಹೆಕ್ಟೇರ್ಗಳಷ್ಟು ಕೃಷಿ ಬೆಳೆಗಳು. ಮತ್ತೆ ಏಳು ಎಪ್ಪತ್ತೊಂದು ಸಾರಿ ಏಳಲ್ಲ ಎಪ್ಪತ್ತೊಂದು ಸಾವಿರದ ಆರುನೂರ ಇಪ್ಪತ್ನಾಲ್ಕು ಎಕರೆಗಳಷ್ಟು ತೋಟಗಾರಿಕೆ ಬೆಳೆಗಳು. ಇದು ಪ್ರಾಥಮಿಕ ಅಂದಾಜು ಪ್ರಾಥಮಿಕ ಅಂದಾಜು. ಆಮೇಲೆ ಈ ಪ್ರವಾಹದಿಂದಾಗಿ ಕಲಬುರಗಿ, ವಿಜಯಪುರ ಮತ್ತು ಯಾದಗಿರಿ ಜಿಲ್ಲೆಗಳಲ್ಲಿ ಕಲಬುರಗಿ, ವಿಜಯಪುರ, ಯಾದಗಿರಿ ಜಿಲ್ಲೆಗಳಲ್ಲಿ ನೂರ ಹದಿನೇಳು ಗ್ರಾಮಗಳು ತೊಂದರೆಗೊಳಗಾಗಿದ್ದಾವೆ. ಒಟ್ಟಾರೆ ಈ ಜಿಲ್ಲೆಗಳಲ್ಲಿ ಎಂಬತ್ತು ಕೇಂದ್ರಗಳಲ್ಲಿ ಕಾಳಜಿ ಕೇಂದ್ರಗಳನ್ನು ತೆರೆಯಲಾಗಿದೆ. ಕಲಬುರಗಿಯಲ್ಲಿ ಐವತ್ತಾರು, ವಿಜಯಪುರದಲ್ಲಿ ಇಪ್ಪತ್ತು ಹದಿನೇಳು, ಇಪ್ಪತ್ತೇಳಲ್ಲ ಹದಿನೇಳು, ಯಾದಗಿರಿನಲ್ಲಿ ಏಳು. ಈ ಕೇಂದ್ರಗಳಲ್ಲಿ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಜನರಿದ್ದಾರೆ.
ಮಾನವ ಹಾನಿಯಾಗಿರ್ತಕ್ಕಂಥದ್ದು ಐವತ್ತೆರಡು ಮಂದಿ. ಇಡೀ ರಾಜ್ಯದಲ್ಲಿ ಮುಂಗಾರು ಮಳೆಯಿಂದ ಸಾವನ್ನಪ್ಪಿರ್ತಕ್ಕಂಥ ಜನ ಐವತ್ತೆರಡು ಐವತ್ತೆರಡು ಮಂದಿ. ಮನೆ ಮತ್ತು ಗೋಡ ಕುಸಿತದಿಂದ ಹದಿನೈದು ಜನ, ನೀರಿನಲ್ಲಿ ಮುಳುಗಿ ಅಥವಾ ಕೊಚ್ಚಿ ಹೋಗಿರ್ತಕ್ಕಂಥ ಜನ ಇಪ್ಪತ್ಮೂರು, ಮತ್ತೆ ಎಲ್ಲ ಜನರಿಗೂ ಕೂಡ ಪರಿಹಾರ ಕೊಟ್ಬಿಟ್ಟಿದ್ದೀವಿ. ಜಾನುವಾರುಗಳ ಹಾನಿ ನಾನೂರ ಇಪ್ಪತ್ತೆರಡು ನಾನೂರ ಇಪ್ಪತ್ತೆರಡು ಇವಕ್ಕೂ ಕೂಡ ಪರಿಹಾರ ಕೊಟ್ಟಿದ್ದೀವಿ. ಕೆಲವು ಮಾತ್ರ ಕೊಟ್ಟಿಲ್ಲ, ಅವಕ್ಕೆ ಕೊಡ್ತಾ ಇದ್ದೀವಿ ಈಗ. They are under the process. Yadgir ಒಂದೇ ಜಿಲ್ಲೆಯಲ್ಲಿ ಇನ್ನೂರ ನಲವತ್ತೈದು ಜಾನುವಾರುಗಳು ಸತ್ತಿದ್ದಾವೆ. ಕಲಬುರಗಿ ಜಿಲ್ಲೆಯಲ್ಲಿ ಇಪ್ಪತ್ತೇಳು, ಬೀದರ್ ಜಿಲ್ಲೆಯಲ್ಲಿ ಮೂವತ್ತೆಂಟು, ವಿಜಯಪುರದಲ್ಲಿ ಮೂರು. ಈ ನಾನೂರ ಇಪ್ಪತ್ತೆರಡು ಜಾನುವಾರುಗಳ ಪೈಕಿ ನಾನೂರ ಏಳು ಜ ನಾಲ್ಕುನೂರ ಏಳು ಜಾನುವಾರುಗಳಿಗೆ ಪರಿಹಾರ ಕೊಟ್ಟಿದ್ದೀವಿ. ಆಮೇಲೆ ಮನೆ ಹಾನಿಯಾಗಿರ್ತಕ್ಕಂಥವು ಐನೂರ ನಲವತ್ತೇಳು ಮನೆಗಳು ಪೂರ್ಣ ಪ್ರಮಾಣದಲ್ಲಿ ಹಾನಿಗೊಳಗಾಗಿವೆ. ನಾವು ಪೂರ್ಣ ಪ್ರಮಾಣದಲ್ಲಿ ಮನೆ ಮನೆ ಹಾನಿಯಾಗಿದ್ರೆ ಅಂತ ಮನೆಗಳಿಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತೀವಿ. ಜೊತೆಗೆ ಒಂದು ಮನೆಯನ್ನ ಕಟ್ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ಭಾಗಶಃ ಹಾನಿಯಾದ ಮನೆಗಳು ಸುಮಾರು ಎಪ್ಪತ್ತೈದು, ಇವುಗಳಿಗೆ ತಲಾ ಐವತ್ತು ಸಾವಿರ ರೂಪಾಯಿ ಕೊಡ್ತೀವಿ. ಹದಿನೈದು ಪರ್ಸೆಂಟ್ ಇಂದ ಇಪ್ಪತ್ತು ಪರ್ಸೆಂಟ್ ವರೆಗೆ ಹಾನಿಯಾಗಿರ್ತಕ್ಕಂಥ ಮನೆಗಳು ಮೂರು ಸಾವಿರದ ಎಂಟುನೂರ ಎಂಬತ್ತೊಂದು, ಇವಕ್ಕೆ ಆರ್ನೂರ ಆರು ಸಾವಿರದ ಐನೂರು ರೂಪಾಯಿ ಕೊಡ್ತೀವಿ. ಒಟ್ಟು ಮನೆಗಳು ಹಾನಿಯಾಗಿರ್ತಕ್ಕಂಥದ್ದಕ್ಕೆ ಕೊಟ್ಟಿರ್ತಕ್ಕಂಥ ಹಣ ಇಪ್ಪತ್ಮೂರು ಕೋಟಿ ಹನ್ನೆರಡು ಲಕ್ಷ. ಬಟ್ಟೆ ಮತ್ತು ಗೃಹ ಬಳಕೆ ವಸ್ತುಗಳನ್ನು ಕಳ್ಕೊಂಡಿರ್ತಕ್ಕಂಥವ್ರಿಗೆ ಆ ಕಳಿಸ್ಕೊಡ್ತಾರೆ. ನೀವು ಬರ್ಕೊಳಕ್ಕಾಗಲ್ವಾ?
ಅಲ್ಲ ಅಲ್ಲ ಸಮಯ ಬಹಳ ಕಡಿಮೆ ಇದೆ ಅಂತ ಹೇಳಿದ್ರು ಉಸ್ತುವಾರಿ ಸಚಿವರು. ಅದಕ್ಕೆ ನಾವು ಕೇಳೋದೊಂದಿಷ್ಟು ಇದೆ ಸರ್. ಏನಾರು
ಆಯ್ತು, ಕಳಿಸ್ಕೊಳ್ಳೋಣ. ಆಮೇಲೆ ಇದಕ್ಕೆ ಸುಮಾರು ಎರಡೂವರೆ ಕೋಟಿ ರೂಪಾಯಿ ಕೊಟ್ಟಿದ್ದೀವಿ.
ಯಾವ್ದಕ್ರಿ?
ಆ
ಯಾವ್ದಕ್ಕೆ?
ಬಟ್ಟೆ, ದವಸ ಧಾನ್ಯ ವಸ್ತುಗಳು ನಾಶ ಆಗಿದ್ರೆ ಅಂಥವಕ್ಕೆ ಸುಮಾರು ಇಲ್ಲಿವರೆಗೆ ಎರಡೂವರೆ ಕೋಟಿ ರೂಪಾಯಿ ಕೊಟ್ಟಿದ್ದೀವಿ. ಇನ್ನೂ ಕೊಡಬೇಕಾದ್ರೆ ಕೊಡ್ತೀವಿ. ಆಮೇಲೆ ಮುಖ್ಯವಾಗಿ ಮುಖ್ಯವಾಗಿ ಎನ್ ಡಿ ಆರ್ ಎಫ್ ಮಾರ್ಗಸೂಚಿ ಪ್ರಕಾರ ಎನ್ ಡಿ ಆರ್ ಎಫ್ ಮಾರ್ಗಸೂಚಿ ಪ್ರಕಾರ ಖುಷ್ಕಿ ಜಮೀನಿಗೆ ಎಂಟೂವರೆ ಸಾವಿರ ರೂಪಾಯಿ ಎಂಟೂವರೆ ಸಾವಿರ ರೂಪಾಯಿ ಒಂದು ಹೆಕ್ಟೇರ್ಗೆ ಒಂದು ಹೆಕ್ಟೇರ್ಗೆ ಎಂಟೂವರೆ ಸಾವಿರ ರೂಪಾಯಿ. ನೀರಾವರಿ ಜಮೀನಿಗೆ ಒಂದು ಹೆಕ್ಟೇರ್ಗೆ ಹದಿನೇಳು ಸಾವಿರ ರೂಪಾಯಿ. ಪೆರೇನಿಯಲ್ ಕ್ರಾಪ್ಸ್ ಅವಕ್ಕೆ ಇಪ್ಪತ್ತೆರಡು ಸಾವಿರದ ಐನೂರು ರೂಪಾಯಿ, ಇಪ್ಪತ್ತೆರಡು ಸಾವಿರದ ಐನೂರು ರೂಪಾಯಿ. ಈಗಾಗಲೇ ನಾನು ರೆವಿನ್ಯೂ ಮಂತ್ರಿಯವರಿಗೆ ಸೂಚನೆ ಕೊಟ್ಟಿದ್ದೀನಿ, ಜಂಟಿ ಸರ್ವೆ ಆದ ತಕ್ಷಣ ಕೂಡಲೇ ಅದನ್ನೆಲ್ಲ ಬಿಡುಗಡೆ ಮಾಡಬೇಕು ಅಂತ ಹೇಳಿ.
ರೈತರಿಗೆ ಯಾರು ಬೆಳೆ ಹಾನಿಯಾಗಿದೆ ಆ ಎಲ್ಲ ರೈತರಿಗೆ ಕೊಡಬೇಕು ಅಂತ ಹೇಳಿದ್ರಿ. ನಾನು ಇವತ್ತು ತೀರ್ಮಾನ ಮಾಡಿದ್ದೇನೆ, ಹೆಚ್ಚುವರಿಯಾಗಿ ಖುಷ್ಕಿ ಜಮೀನಿಗೆ ಎಂಟೂವರೆ ಸಾವಿರ ರೂಪಾಯಿ, ಅದು ಒಟ್ಟು ಎಷ್ಟಾಗ್ತದೆ ಅಂದ್ರೆ ಒಂದು ಹೆಕ್ಟೇರ್ಗೆ ಹದಿನೇಳು ಸಾವಿರ ರೂಪಾಯಿ ಆಗುತ್ತೆ. ನೀರಾವರಿ ಜಮೀನಿಗೆ ಹದಿನೇಳು ಸಾವಿರ ರೂಪಾಯಿ ಪ್ಲಸ್ ಸರ್ಕಾರದಿಂದ ಹೆಚ್ಚುವರಿಯಾಗಿ ಎಂಟೂವರೆ ಸಾವಿರ ರೂಪಾಯಿ, ಇಪ್ಪತ್ತೆರಡು ಸಾವಿರದ ಐನೂರು ರೂಪಾಯಿ ಒಂದು ಹೆಕ್ಟೇರ್ಗೆ ಇಪ್ಪತ್ತೆರಡು ಸಾವಿರದ ಇಪ್ಪತ್ ಸಾರಿ ಇಪ್ಪತ್ತೈದು ಸಾವಿರದ ಐನೂರು ರೂಪಾಯಿ, ಸೆವೆಂಟೀನ್ ಪ್ಲಸ್ ಎಂಟು ಸಾವಿರದ ಐನೂರು, ಅದು ಇಪ್ಪತ್ತೈದು ಸಾವಿರದ ಐನೂರು ರೂಪಾಯಿ, ಇಪ್ಪತ್ತೈದು ಸಾವಿರದ ಐನೂರು ನೀರಾವರಿಗೆ. ಆಮೇಲೆ ಪೆರೇನಿಯಲ್ ಕ್ರಾಪ್ಸ್ ಅವಕ್ಕೆ N D R F norms ಪ್ರಕಾರ ಇಪ್ಪತ್ತೆರಡು ಸಾವಿರದ ಐನೂರು ರೂಪಾಯಿ, ಸರ್ಕಾರ ಹೆಚ್ಚುವರಿಯಾಗಿ ಕೊಡ್ತಕ್ಕಂಥದ್ದು ಎಂಟೂವರೆ ಸಾವಿರ ರೂಪಾಯಿ, ಒಟ್ಟು ಒಂದು ಹೆಕ್ಟೇರ್ಗೆ ಮೂವತ್ತೊಂದು ಸಾವಿರ ರೂಪಾಯಿ ರೈತರಿಗೆ ಕೊಡ್ತೀವಿ ಒಂದು ಹೆಕ್ಟೇರ್ಗೆ. ಸೊ ಒಟ್ಟಾರೆಯಾಗಿ ರಾಜ್ಯ ಸರ್ಕಾರದಿಂದ ಹೆಚ್ಚುವರಿಯಾಗಿ ಖುಷ್ಕಿ ಬೆಳೆಗೆ ಎಂಟೂವರೆ ಸಾವಿರ ರೂಪಾಯಿ, ನೀರಾವರಿ ಜಮೀನಿಗೆ ಎಂಟೂವರೆ ಸಾವಿರ ರೂಪಾಯಿ, ಮತ್ತೆ ಬಹುವಾರ್ಷಿಕ ಬೆಳೆಗಳು ಪೆರೇನಿಯಲ್ ಕ್ರಾಪ್ಸ್ ಅವಕ್ಕೆ ಎಂಟೂವರೆ ಸಾವಿರ ರೂಪಾಯಿ. ಅಂದ್ರೆ ಒಂದು ಹೆಕ್ಟೇರ್ಗೆ ರೈತರಿಗೆ ಖುಷ್ಕಿ ಬೆಳೆಗೆ ಹದಿನೇಳು ಸಾವಿರ ರೂಪಾಯಿ ಸಿಗುತ್ತೆ ಒಟ್ಟಾರೆಯಾಗಿ, ನೀರಾವರಿ ಜಮೀನಿಗೆ ಇಪ್ಪತ್ತೈದು ಸಾವಿರದ ಐನೂರು ರೂಪಾಯಿ ಸಿಗುತ್ತೆ, ಮತ್ತೆ ಪೆರೆನಿಯಲ್ ಕ್ರಾಪ್ಸ್ಗೆ ಮೂವತ್ತೊಂದು ಸಾವಿರ ರೂಪಾಯಿ ಸಿಗುತ್ತೆ. ಇದನ್ನ ಇವತ್ತು ತೀರ್ಮಾನ ಮಾಡಿ ಘೋಷಣೆ ಮಾಡ್ತಾ ಇದ್ದೀವಿ. ಸರ್ಕಾರ ಇದನ್ನು ಹೆಚ್ಚುವರಿಯಾಗಿ ಕೊಡಬೇಕು ಅಂತೇಳಿ ಕೊಡ್ತಾ ಇದ್ದೀವಿ. ಇದು ಸುಮಾರು ಎರಡು ಎರಡು ಸೇರಿಸಿದ್ರೆ N D R F norms ಪ್ರಕಾರ ಕೊಡ್ತಕ್ಕಂಥದ್ದು ಮತ್ತು ನಾವು ಹೆಚ್ಚುವರಿಯಾಗಿ ಕೊಡ್ತಕ್ಕಂಥದ್ದು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು, ಸಾರಿ ಎರಡು ಸಾವಿರ ಎರಡು ಸಾವಿರಕ್ಕೂ ಹೆಚ್ಚು ಕೋಟಿ, ಎರಡು ಸಾವಿರಕ್ಕೂ ಹೆಚ್ಚು ಕೋಟಿ, ಎರಡು ಸಾವಿರಕ್ಕೂ ಹೆಚ್ಚು ಕೋಟಿ ರೂಪಾಯಿಗಳನ್ನ ರೈತರಿಗೆ ಕೊಡ್ತಾ ಇದ್ದೀವಿ ಇಡೀ ರಾಜ್ಯದಲ್ಲಿ.
ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ
ಆ ರಾಜ್ಯ ಸರ್ಕಾರದ್ದು ಅಲ್ಲ, ಇಪ್ಪತ್ತು ಸಾವಿರ ಕೋಟಿನೂ ರಾಜ್ಯ ಸರ್ಕಾರದ್ದಲ್ಲ. ಎನ್ ಡಿ ಆರ್ ಎಫ್ ಎರಡು N D R F norms ಪ್ರಕಾರ ಪ್ಲಸ್ ಹೆಚ್ಚುವರಿಯಾಗಿ ರಾಜ್ಯ ಸರ್ಕಾರ ಕೊಡೋದು.
ಸ್ಟೇಟ್ ಎಷ್ಟು ಕೊಡುತ್ತೆ?
ಆ
ರಾಜ್ಯ ಸರ್ಕಾರ ಎಷ್ಟು ಕೊಡುತ್ತೆ?
ಹೌದಪ್ಪ, ಎಂಟೂವರೆ ಸಾವಿರ ರೂಪಾಯಿ ಕೊಡ್ತೀವಿ. ಈಗ ಸುಮಾರು ಎರಡು ಸಾವಿರ ಕೋಟಿ ಆಗ್ಬಹುದು, ಅದಕ್ಕಿಂತ ಹೆಚ್ಚು ಆಗ್ಬಹುದು. ಆಮೇಲೆ ಈ ಮೂಲಭೂತ ಸೌಕರ್ಯಗಳಿದಾವಲ್ಲ, ಇದೆಲ್ಲ ಅಸೆಸ್ ಮಾಡಿದ ಮೇಲೆ ಸೇತುವೆಗಳು, ಬ್ಯಾರೇಜ್ಗಳು, ರಸ್ತೆಗಳು, ಶಾಲಾ ಶಾಲೆಗಳು, ಅಂಗನವಾಡಿಗಳು, ಆಮೇಲೆ ಟ್ರಾನ್ಸ್ಫಾರ್ಮರ್ಸು, ಕಂಬಗಳು ಇವೆಲ್ಲ ಹೋಗಿದ್ದಾವೆ. ಇವೆಲ್ಲ ಅಸೆಸ್ ಮಾಡಿದ ಮೇಲೆ ಏನ್ ಮಾಡಬೇಕು ಅಂತ, ಒಂದು ಕೇಂದ್ರ ಸರ್ಕಾರಕ್ಕೆ ನೀವು ಕೂಡ ಪರಿಹಾರ ಕೊಡಬೇಕು ಅಂತೇಳಿ ಒತ್ತಾಯ ಮಾಡ್ತಕ್ಕಂಥ ಒಂದು ಮೆಮೊರಾಂಡಮ್ ಅನ್ನ ಸರ್ಕಾರಕ್ಕೆ ಸಲ್ಲಿಸ್ತೀವಿ, ಕೇಂದ್ರ ಸರ್ಕಾರಕ್ಕೆ. ಎಂತೆ ಪ್ರವಾಹ ಬಂದಾಗ ಕೇಂದ್ರ ಸರ್ಕಾರನೂ ಕೂಡ ಇದಕ್ಕೆ ಸ್ಪಂದಿಸಬೇಕಾಗ್ತದೆ. ಸೊ ಕೇಂದ್ರ ಸರ್ಕಾರಕ್ಕೂ ಕೂಡ ನಾವು ಪರಿಹಾರ ಕೊಡಿ ಅಂತ ಒತ್ತಾಯ ಮಾಡ್ತಕ್ಕಂಥ ಕೆಲಸವನ್ನ ಪ್ರಧಾನಮಂತ್ರಿಗಳಿಗೆ, ಕೃಷಿ ಸಚಿವರಿಗೆ, ಹೋಮ್ ಫೈನಾನ್ಸ್ ಮಿನಿಸ್ಟ್ರಿಗೆ ಮತ್ತು ಹೋಮ್ ಮಿನಿಸ್ಟ್ರಿಗೆ ಇವ್ರಿಗೆ ಒತ್ತಾಯ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಡೆಲಿಗೇಷನ್ ಹೋಗ್ತಾರೆ, ಡೆಲಿಗೇಷನ್ ಹೋಗ್ತಾರೆ. ಮೆಮೊರಂಡಮ್ ಕೊಡ್ಬೇಕಾದ್ರೆ ಡೆಲಿಗೇಷನ್ ಹೋಗ್ತಾರೆ ಹಾಗೆ.
ಆಮೇಲೆ
ಅದಕ್ಕೆ ಆಲ್ರೆಡಿ ಕೊಡ್ತಾ ಇದ್ದೇವೆ. ಅದರಲ್ಲಿ ಮನೆಯಲ್ಲಿ ಸಣ್ಣ ಪುಟ್ಟ ಡ್ಯಾಮೇಜ್ ಆಗಿದ್ರೆ ಈ ಆ ಐದ್ ಸಾವಿರ ಜೊತೆಗೆ ಇನ್ನ ಆರೂವರೆ ಸಾವಿರ ಸೇರಿಸಿ ಕೊಡ್ಲಿಕ್ಕೆ ಅವಕಾಶ ಇದೆ. ಇದನ್ನ ಹೊರತುಪಡಿಸಿ ಅವರು ನಮ್ಮ ಆರೈಕೆ ಕೇಂದ್ರಕ್ಕೆ ಬಂದ್ರೆ ಅಲ್ಲಿ ಊಟ, ಉಸ- ವಸತಿ, ಉಪಚಾರ ಎಲ್ಲಾ ಖರ್ಚು ವೆಚ್ಚಗಳನ್ನ ಸರ್ಕಾರನೇ ಭರಿಸ್ತಾ ಇದೆ. ಆಲ್ರೆಡಿ ಇದೆಲ್ಲ ನಡೀತಾ ಇದೆ. ಐದ್ ಸಾವಿರ ರೂಪಾಯಿ ಪೇಮೆಂಟು ನಡೀತಾ ಇದೆ.
ಅದೇ ನಾನು ಯಾಗಲೇ ಹೇಳಿದೆ, ಎರಡೂವರೆ ಸಾವಿರ ರೂಪಾಯಿ ಕೊಟ್ಟಿದ್ವಿ, ಎರಡೂವರೆ ಕೋಟಿ ಕೊಟ್ಟಿದೀವಿ ಈಗಾಗಲೇ, ಇನ್ನೂ ಕೊಡ್ತೀವಿ.
ಹಾಗಾಗಿ.
ಸರ್, ಈಗ ಮುಖ್ಯಮಂತ್ರಿಗಳೇ,
ಸರ್, ಬೆಳೆ ಬೆಳೆ ಸರ್, ಕ್ರಾಪ್ ಲಾಸ್ ಸರ್, ಕಲಬುರಗಿಯಲ್ಲಿ ಒಂಬತ್ತು ಲಕ್ಷ ಹೆಕ್ಟರ್ ಮುಂಗಾರು ಆಗ್ಯದ. ಅದ್ರ ಫಿಫ್ಟಿ ಪರ್ಸೆಂಟ್ ಹಿಡಿದ್ರೆ ನಾಲ್ಕೂವರೆಯಿಂದ ಐದು ಲಕ್ಷ ಹೆಕ್ಟರ್ ಲಾಸ್ ಕಲಬುರಗಿಯಲ್ಲಿ ಆಗ್ಯದ ಸರ್.
ಆಯ್ತಪ್ಪ, ಎಲ್ಲರೂ ಸರ್ವೆ ಮಾಡಲಿ.
ಮುಖ್ಯಮಂತ್ರಿ
ಹಾ ಸರ್.
ಎಷ್ಟು ಸ್- ಬೆಳೆ ಹಾನಿ ಆಗಿದೆ ಅಷ್ಟಕ್ಕೂ ಕೊಡ್ತೀವಿ.
ಸರ್, ಈಗ ಭೀಮಾ ಭೀಮಾ ಬೆಲ್ಟ್ ನಲ್ಲಿ ದೊಡ್ಡ ಸುನಾಮಿನೇ ಆಯ್ತು ಒಂದು ವಾರ ಕಾಲ. ಅದಕ್ಕೆ ಸ್ಪಾನ್ಸರ್ ಮಾಡಿದವರು ಮಹಾರಾಷ್ಟ್ರ ಅನ್ನುವಂಥದ್ದು ಭೀಮಾ ತೀರದ ನಮ್ಮೆಲ್ಲರ ಗೋಳು. ಯಾಕಂದ್ರೆ ಮುನ್ನೂರು ಟಿ ಎಂ ಸಿ ಅವ್ರ ಹಕ್ಕನ್ನು ಬಿಟ್ಟು ನಾನ್ನೂರು ಐದ್ನೂರು ಟಿ ಎಂ ಸಿ ಅಷ್ಟು ನೀರನ್ನು ಶೇಖರಣೆ ಮಾಡ್ಕೊಂಡಿದ್ದಾರೆ. ಅದರಿಂದ ಇದೆಲ್ಲ ಆಗ್ತಾ ಇರೋದು. ಅತಿವೃಷ್ಟಿ ಅಂತೂ ಕಾರಣ ಅಲ್ಲೇ ಅಲ್ಲ ಇದಕ್ಕೆ.
ಅತಿ ಅತಿ ನಾನು ಆಗ್ಲೇ ಹೇಳಿದೆ, ಮಹಾರಾಷ್ಟ್ರದಿಂದ ನೀರು ಬಂದಿರತಕ್ಕಂಥದ್ದು, ಇನ್ಫ್ಲೋ ಜಾಸ್ತಿ ಆಗಿರ್ತಕ್ಕಂಥದ್ದು ಭೀಮಾ ನದಿನಲ್ಲಿ, ಮತ್ತೆ ಮಳೆ ಹೆಚ್ಚಾಗಿರ್ತಕ್ಕಂಥದ್ದು ಕೂಡ ಕಾರಣಗಳು ಅಂತ ಹೇಳಿದೆ ನಾನು.
ಕರ್ನಾಟಕ ಸರ್ಕಾರ ಕೇಳ್ತಾ ಇಲ್ಲ ಇದನ್ನು. Yes.
ಅದರಿಂದ ಬರೀ ಮಹಾರಾಷ್ಟ್ರದಲ್ಲಿ ಜಾಸ್ತಿ ಮಳೆ ಬಿದ್ದಿದೆ, ಅಲ್ಲಿ ಆ, ಜಲಾಶಯಗಳಲ್ಲಿ ನೀರು ತುಂಬಿದೆ, ಅಲ್ಲಿಂದ ಹೊರಗಡೆ ಬಿಟ್ಟಿದ್ದಾರೆ. ನಮ್ಮ ಜಲಾಶಯಗಳಲ್ಲೂ ಕೂಡ ನೀರು ಜಾಸ್ತಿ ಆಗಿದೆ, ನದಿಗಳಲ್ಲೂ ಕೂಡ ನೀರು.
ಸರಿ ಸರಿ, ಇಲ್ಲೇ ಸರ್ ಪಾಯಿಂಟ್ ಇರೋದು ಸರ್. ನಾನ್ ಕೇಳ್ತಾ ಇರೋದು.